ಸರ್, ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು, ಅದ್ರ ಬಗ್ಗೆ ಅಭಿಪ್ರಾಯ ಏನು ಸರ್?
ಇವತ್ತು ಮೊನ್ನೆ ಜೂನ್ ಇಪ್ಪತ್ತೆಂಟನೇ ತಾರೀಕು ಕಳೆದ ತಿಂಗಳು ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ನಡೆದು, ಇವತ್ತು ಪದಾಧಿಕಾರಿಗಳ ಚುನಾವಣೆ ನಿಯಮದಂತೆ ಇವತ್ತೇನು ಮಾಡಬೇಕು ಅಂತ ನಿಗದಿಯಾಗಿತ್ತು. ಅದರ ಪ್ರಕಾರ ಇವತ್ತು ನಾನು ಅಧ್ಯಕ್ಷನಾಗಿ, ಮರಿಯಪ್ಪನವರು ಉಪಾಧ್ಯಕ್ಷರಾಗಿ ನಮ್ಮ ಆಡಳಿತ ಮಂಡಳಿಯವರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಸುಮಾರು ಎಂಟು ಜನ ಹೊಸ ಸದಸ್ಯರು, ಮೊದಲನೇ ಬಾರಿಗೆ ಬ್ಯಾಂಕಿನ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಎಂಟು ಜನ ಹೊಸ ನಿರ್ದೇಶಕರು ಆಯ್ಕೆಯಾಗಿ ಬಂದಿದ್ದಾರೆ. ಹಾಗೆ ಹಳಬರು ಒಂದು ಐದು ಜನ ಇದ್ದೀವಿ. ಒಟ್ಟು ಹದಿಮೂರು ಜನ ನೂತನವಾಗಿ ಪುನರಾಯ್ಕೆಗೊಂಡಂಥ ಎಲ್ಲ ನಿರ್ದೇಶಕರಿಗೆ ಮತ್ತು ಹೊಸ ಹೊಸದಾಗಿ ಬಂದಂಥ ನಿರ್ದೇಶಕರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮಿಬ್ಬರನ್ನು ಕೂಡ ಯಾವುದೇ ಒತ್ತಡ ಮತ್ತು ಆಮಿಷಕ್ಕೆ ಒಳಗಾಗದೆ ಅವಿರೋಧ ಆಯ್ಕೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಅವರಿಗೆಲ್ಲರಿಗೂ ಕೃತಜ್ಞ ಕೃತಜ್ಞತೆಗಳು. ಮತ್ತು ಇದೇ ಥರದಲ್ಲಿ ಹಿಂದಿನ ಸಂಪ್ರದಾಯದಂತೆ ನಾವು ಕೂಡ ಮುಂದುವರೆದ್ವಿ. ಮುಂದೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬ್ಯಾಂಕನ್ನು, ಸಹಕಾರಿ ಕ್ಷೇತ್ರವನ್ನು ಮುನ್ನಡೆಸು ಮುನ್ನಡೆಸುವಂಥ ಜವಾಬ್ದಾರಿ ನಮ್ಮಗಳ ಮೇಲೆ ಇದೆ. ಅದನ್ನು ಅದೇ ಥರದಲ್ಲಿ ನಿಭಾಯಿಸ್ತೀವಿ ಅನ್ನುವಂಥ ವಿಶ್ವಾಸವನ್ನು ಸಹಕಾರಿಗಳ ಜೊತೆಗೆ ಹಂಚ್ಕೊಳ್ತಾ, ಸಹಕಾರ ನೀಡಿದಂಥ ಎಲ್ಲರಿಗೂ, ಆಡಳಿತ ಮಂಡಳಿಯ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ಸಹಕಾರಿ ಪ್ರತಿನಿಧಿಗಳಿಗೆ, ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಮತ್ತು ಈ ಒಂದು ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸಹಕಾರ ನೀಡಿದಂಥ ಎಲ್ಲ ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದಂಥ ನಮ್ಮೆಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರುಗಳಿಗೆ ವಿಶೇಷವಾದಂಥ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು.
ಸರ್, ಈಗ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇದ್ದು, ಆ, ಎಲ್ಲ ಹೆಸರುಗಳ ಹೊರತಾಗಿಯೂ ಮರಿಯಪ್ಪ ಅವರು ಅಂತಿಮವಾಗಿ ಆಯ್ಕೆ ಆಗಿದ್ರು. ಇದ್ರ ಹಿಂದೆ ಏನು ಸರ್?
ಇಲ್ಲಿ ಏನಿಲ್ಲ, ಎಲ್ಲೂ ಯಾವ ಹೆಸರು ಹೊರಗಡೆ ಬಂತು, ಮಾಧ್ಯಮದಲ್ಲಿ ಬಂತು, ಜನ ಮಾತಾಡಿದ್ರು ಬಿಟ್ಟರೆ ಎಲ್ಲೂ ಹೆಸರು ಬರಲಿಲ್ಲ. ಒಂದೇ ಹೆಸರು ಪ್ರಸ್ತಾವ ಪ್ರಸ್ತಾವನೆ ಆಗಿಬಿಟ್ಟು ಅದೇ ಹೆಸರು ಅಂತಿಮ ಆಯಿತು. ಅದರಿಂದ ಅಲ್ಲಿ ಯಾವುದೇ ಗೊಂದಲಗಳೇನು ಇರಲಿಲ್ಲ. ಮರಿಯಪ್ಪ ಸಹಕಾರಿ ಕ್ಷೇತ್ರದಲ್ಲಿ ಹಿರಿಯ ಸಹಕಾರಿಯಾಗಿ, ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಹಾಗೆ ಜಯನಗರ ಹೌಸಿಂಗ್ ಸೊಸೈಟಿಯ ಈಗ ಹಾಲಿ ನಿರ್ದೇಶಕ ಅಧ್ಯಕ್ಷರಾಗಿ ಮತ್ತು ಭಾಳ ವರ್ಷಗಳಿಂದ ಅಲ್ಲಿ ಅಧ್ಯಕ್ಷ ನಿರ್ದೇಶಕರ ಕೆಲಸವನ್ನು ನಿರ್ವಹಿಸಿ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಜಿಲ್ಲೆಯ ನಮ್ಮ ಸಹಕಾರಿ ಸಂಸ್ಥೆಗಳ ಮಾತೃ ಸಂಸ್ಥೆ ಜಿಲ್ಲಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿ, ಈಗ ಅಲ್ಲಿ ಆಡಳಿತ ಮಂಡಳಿಯಲ್ಲಿದ್ದು ಅನುಭವ ಇರೋದ್ರಿಂದ ಅವ್ರನ್ನ ಆಯ್ಕೆ ಮಾಡಬೇಕಾಗಿದ್ದಂಥದ್ದು ಒಂದು ಕರ್ತವ್ಯ ಕೂಡ ಇತ್ತು. ಮತ್ತು ಅದೇ ಥರದಲ್ಲಿ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಯಾವುದೇ ಚರ್ಚೆಗಳಾಗಲಿ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ನಾನು
ಉಪಾಧ್ಯಕ್ಷರಿಗೆ ಈಗ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಇದ್ದೀರಿ. ಅಧ್ಯಕ್ಷರು already D C C bank ಅಧ್ಯಕ್ಷ ಇದ್ದಾರೆ, ಎಮ್ ಎ ಡಿ ಬಿಗೂ ಅಧ್ಯಕ್ಷ ಇದ್ದಾರೆ, ಜವಾಬ್ದಾರಿಗಳು ಜಾಸ್ತಿ ಇದ್ದಾರೆ. ಹಾಗಾಗಿ ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಬೀಳುತ್ತೆ. ಈಗ ಮುಂದೆ ಏನು ಸವಾಲುಗಳಿದ್ದಾವೆ ಅಂತ?
ಅಧ್ಯಕ್ಷರು ಇವತ್ತು ಏನು ಜವಾಬ್ದಾರಿ, ಇನ್ನೂ ಒಂದು ಜವಾಬ್ದಾರಿ ಅವ್ರಿಗೆ ಸಿಗುತ್ತೆ ಅಂತೇಳಿ ನಾವು ಅಪೇಕ್ಷೆಯಲ್ಲಿದ್ದೀವಿ. ಅವ್ರು ಎಷ್ಟೇ ಜವಾಬ್ದಾರಿ ಇದ್ದರೂ ಅಧ್ಯಕ್ಷರು ಅದನ್ನ ನಿಭಾಯಿಸೋಂಥ ಶಕ್ತಿ ದೇವರು ಅವ್ರಿಗೆ ಕೊಟ್ಟಿದ್ದಾರೆ. ಅದರಿಂದ ನಾನು ಅಧ್ಯಕ್ಷರ ಅಡಿಯಲ್ಲಿ ನಾನು ಕೆಲಸ ಮಾಡುವಂಥದ್ದು. ಅಧ್ಯಕ್ಷರು ಇವತ್ತು ಎರಡು ಜವಾಬ್ದಾರಿ ಅಂತಂದ್ರೆ ಇನ್ನು ಸ್ವಲ್ಪ ದಿವಸದಲ್ಲೇ ಇನ್ನೊಂದು ಜವಾಬ್ದಾರಿ ಸಿಗುತ್ತೆ ಅನ್ನೋ ನಿರೀಕ್ಷೆ ನಮ್ಮ ಆಡಳಿತ ಮಂಡಳಿಗಿದೆ. ಅವರು ಆ ಜವಾಬ್ದಾರಿನ ನಿಭಾಯಿಸ್ತಾರೆ ಅನ್ನೋ ಶಕ್ತಿ ಅವ್ರಿಗೆ ದೇವರು ಇನ್ನೂ ಪರಮಾತ್ಮ ಕೊಡಲಿ ಅಂತೇಳಿ ಒಂದು ಬೇಡಿಕೆನೆ. Thank you.
Thank you.